ನಮಸ್ತೆ ವೀಕ್ಷಕರೇ, Nithya Dhwaniಗೆ ಸ್ವಾಗತ ಸುಸ್ವಾಗತ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ಶ್ರೀ ನಾರಾಯಣೇ ನಮಸ್ತುತೆ. ವೀಕ್ಷಕರೇ, ಜಗನ್ಮಾತೆ ಹಾಗೂ ಲೋಕಮಾತೆ ಆದಂತಹ ಆದಿಶಕ್ತಿಯು ಲೋಕದ ಕಲ್ಯಾಣಕ್ಕಾಗಿ ಭೂಲೋಕದಲ್ಲಿ ಅನೇಕ ರೂಪಗಳಿಂದ ನೆಲೆಸಿದ್ದಾರೆ. ತಾಯಿ ಜಗನ್ಮಾತೆ ಭೂಲೋಕದಲ್ಲಿ ನೆಲೆಸಿರುವಂತಹ ಕ್ಷೇತ್ರಗಳು ಎಲ್ಲ ಕ್ಷೇತ್ರಗಳು ಕೂಡ ತನ್ನದೇ ಆದಂತಹ ಇತಿಹಾಸ ಹಾಗೂ ಪೌರಾಣಿಕ ಹಿನ್ನೆಲೆಗಳನ್ನು ಹೊಂದಿದೆ. ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯಲ್ಲಿ ತಾಯಿ ಜಗನ್ಮಾತೆಗೆ ಸಮರ್ಪಿತವಾದಂತಹ ಅನೇಕ ಭವ್ಯವಾದಂತಹ ಹಾಗೂ ಸುಂದರವಾದಂತಹ ದೇವಾಲಯಗಳು ಇರುವಂಥದ್ದು. ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯಲ್ಲಿ ಪ್ರಸಿದ್ಧವಾದಂತಹ ದೇವಾಲಯಗಳಲ್ಲಿ ಕಮಲಶಿಲೆ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಾಲಯವು ಕೂಡ ಒಂದಾಗಿದೆ. ವೀಕ್ಷಕರೇ, ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ತನ್ನದೇ ಆದಂತಹ ಇತಿಹಾಸ ಹಾಗೂ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರುವ ದೇವಾಲಯವಾಗಿದೆ. ವೀಕ್ಷಕರೇ, ಶ್ರೀ ಕ್ಷೇತ್ರ ಕಮಲಶಿಲದಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ದೇವಿ ನೆಲೆಸಿದ್ದು ಹೇಗೆ, ಹಾಗೆ ಈ ಕ್ಷೇತ್ರದ ಪೌರಾಣಿಕ ಹಾಗೂ ಸ್ಥಳ ಪುರಾಣವಾದರೂ ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಉಡುಪಿ ಜಿಲ್ಲೆಯ ಪ್ರಸಿದ್ಧ ದೇವಾಲಯಗಳಲ್ಲಿ ಶ್ರೀ ಕ್ಷೇತ್ರ ಕಮಲಶಿಲೆ ಬ್ರಾಹ್ಮಿ ದುರ್ಗಾಪರಮೇಶ್ವರಿ ದೇವಾಲಯವು ಕೂಡ ಒಂದಾಗಿದೆ. ಶ್ರೀ ಕ್ಷೇತ್ರಕ್ಕೆ ಪ್ರತಿನಿತ್ಯ ಸಾವಿರಾರು ಭಕ್ತರು ಭೇಟಿ ನೀಡಿ ದೇವಿಯ ದರ್ಶನವನ್ನ ಮಾಡಿ ಆಶೀರ್ವಾದವನ್ನ ಪಡೆಯುತ್ತಾರೆ. ಶ್ರೀ ಕ್ಷೇತ್ರದಲ್ಲಿ ನಿತ್ಯವೂ ದುರ್ಗಾದೇವಿಯನ್ನ ಲಿಂಗ ರೂಪದಲ್ಲಿ ಪೂಜಿಸಲಾಗುತ್ತದೆ. ಕಮಲಶಿಲೆಯು ಉಡುಪಿ ಜಿಲ್ಲೆಯ ಕುಂದಾಪುರದಿಂದ ಕೇವಲ ಮೂವತ್ತ ಐದು ಕಿಲೋಮೀಟರ್ ದೂರದಲ್ಲಿದೆ. ಇದು ಎತ್ತರದ ಪರ್ವತಗಳು ಮತ್ತು ನಿತ್ಯ ಹರಿದ್ವರ್ಣ ಕಾಡುಗಳಿಂದ ಆವೃತವಾಗಿದೆ. ತಾಯಿ ಜಗನ್ಮಾತೆ ದುರ್ಗಾಪರಮೇಶ್ವರಿ ಕ್ಷೇತ್ರದ ಪಕ್ಕದಲ್ಲಿ ಹರಿಯುವಂತಹ ಕುಬ್ಜಾ ನದಿಯು ಕೂಡ ತನ್ನದೇ ಆದಂತಹ ಇತಿಹಾಸ ಹಾಗೂ ಪೌರಾಣಿಕ ಹಿನ್ನೆಲೆಯನ್ನ ಹೊಂದಿದೆ. ವೀಕ್ಷಕರೇ, ಸಾಮಾನ್ಯವಾಗಿ ಶಿವನನ್ನ ಲಿಂಗ ರೂಪದಲ್ಲಿ ಪೂಜಿಸಿದರೆ ಇಲ್ಲಿ ಶ್ರೀ ಬ್ರಾಹ್ಮಿ ದುರ್ಗಾಪರಮೇಶ್ವರಿ ದೇವಿಯನ್ನ ಲಿಂಗ ರೂಪದಲ್ಲಿ ಪೂಜಿಸಲಾಗುತ್ತದೆ. ಈ ಲಿಂಗವು ಮಹಾಕಾಳಿ ಮತ್ತು ಮಹಾಲಕ್ಷ್ಮೀ ದೇವಿಯ ಎರಡು ಶಾಶ್ವತ ಶಕ್ತಿಗಳ ಸಂಯೋಜನೆ ಎಂದು ಹೇಳಲಾಗುತ್ತದೆ. ಕಮಲಶಿಲೆ ದೇವಾಲಯದ ಮಹತ್ವವನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ದಯವಿಟ್ಟು ಪೂರ್ತಿಯಾಗಿ ನೋಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಕಮಲಶಿಲೆಯ ಇತಿಹಾಸವನ್ನು ನಾವು ನೋಡೋದಾದರೆ, ಆಸ್ಥಾನ ನರ್ತಕಿ ಎಂದೇ ಪ್ರಸಿದ್ಧಳಾದಂತಹ ಪಿಂಗಳ ಎಂಬ ಸುಂದರ ಮಹಿಳೆ ಕೈಲಾಸ ಪರ್ವತದ ಮೇಲೆ ಶಿವ ಮತ್ತು ಪಾರ್ವತಿ ದೇವಿಯ ಮುಂದೆ ನಿತ್ಯವೂ ಕೂಡ ನೃತ್ಯವನ್ನ ಮಾಡುತ್ತಿರುತ್ತಾಳೆ. ಇವಳ ನೃತ್ಯವನ್ನ ನೋಡಿ ಶಿವ ಪಾರ್ವತಿಯರು ಬಹಳ ಸಂತೋಷವನ್ನ ಪಡುತ್ತಿದ್ದರು. ಆದರೆ ಒಂದು ದಿನ ಪಿಂಗಳ ಹತ್ತಿರ ಪಾರ್ವತಿ ದೇವಿಯು ನೃತ್ಯವನ್ನ ಮಾಡಲು ಹೇಳುತ್ತಾರೆ. ಆದರೆ ಅವಳು ನಿರಾಕರಿಸುತ್ತಾಳೆ. ನೃತ್ಯವನ್ನ ಮಾಡಲು ಸಾಧ್ಯವಿಲ್ಲ ಎಂದು ಪಾರ್ವತಿ ದೇವಿಗೆ ಹೇಳುತ್ತಾಳೆ. ಇವಳ ಮಾತಿನಿಂದ ಹಾಗೂ ಇವಳ ವರ್ತನೆಯಿಂದ ಕೋಪಗೊಂಡ ಪಾರ್ವತಿ ದೇವಿಯು ನೀನು ನಿನ್ನ ಸೌಂದರ್ಯವನ್ನ ಎಲ್ಲವನ್ನ ಕಳೆದುಕೊಂಡು ಕುರೂಪಿ ಮಹಿಳೆಯಾಗೆಂದು ಶಾಪವನ್ನ ನೀಡುತ್ತಾರೆ. ಪಾರ್ವತೀ ದೇವಿಯ ಶಾಪದಿಂದ ಅವಳು ತನ್ನ ಎಲ್ಲ ಸೌಂದರ್ಯವನ್ನ ಕಳೆದುಕೊಂಡು ಭೂಲೋಕದಲ್ಲಿ ಕುಬ್ಜೆ ಆಗಿ ಜನಿಸುತ್ತಾಳೆ. ತನ್ನ ತಪ್ಪಿನ ಅರಿವಾಗಿ ಪಿಂಗಳ ಶಾಪದಿಂದ ಮುಕ್ತಿಯನ್ನ ಬೇಡಿಕೊಂಡು ಪಾರ್ವತೀ ದೇವಿಯ ಬಳಿ ಬರುತ್ತಾಳೆ. ಆಗ ಪಾರ್ವತೀ ದೇವಿಯು ಹೇಳುತ್ತಾಳೆ, ಮುಂದೆ ಕಾರಾಸುರ ಮತ್ತು ರಕ್ತಾಸುರ ಎಂಬ ದೈತ್ಯ ರಾಕ್ಷಸರನ್ನ ಸಂಹಾರ ಮಾಡಲು ನಾನು ಭೂಲೋಕಕ್ಕೆ ಬರುತ್ತೇನೆ. ಈಗ ನೀನು ಭೂಲೋಕಕ್ಕೆ ಹೋಗಿ ಗುಹೆಯಲ್ಲಿ ಕುಳಿತು ತಪಸ್ಸನ್ನ ಮಾಡುತ್ತಿರು. ಮುಂದೆ ನೀನು ಅದೇ ಕ್ಷೇತ್ರದಿಂದ ಕುಬ್ಜಾ ನದಿಯಾಗಿ ಹರಿಯುತ್ತೀಯ. ಆ ಸಮಯದಲ್ಲಿ ನಾನು ಋಷಿಗಳ ಪ್ರಾರ್ಥನೆಯಂತೆ ಅಲ್ಲಿಗೆ ಬಂದು ರಾಕ್ಷಸರನ್ನ ಸಂಹಾರ ಮಾಡಿ ಅದೇ ಕ್ಷೇತ್ರದಲ್ಲಿ ಲಿಂಗ ರೂಪದಲ್ಲಿ ಉದ್ಭವಿಸುತ್ತೇನೆ. ನದಿಯಾಗಿ ನೀನು ಹರಿಯುತ್ತಿರು. ನೀನು ಪ್ರತಿ ವರ್ಷ ಮಳೆಗಾಲದಲ್ಲಿ ತುಂಬಿ ಬಂದು ನನ್ನ ಪಾದವನ್ನ ತೊಳೆಯುತ್ತಿರು. ಕಾಲ ಕಳೆಯುತ್ತಿದ್ದಂತೆ ನಿನ್ನ ಶಾಪದಿಂದ ನೀನು ಮುಕ್ತಿಯನ್ನ ಪಡೆಯುತ್ತೀಯ ಎಂದು ವರವನ್ನ ಕೊಡುತ್ತಾಳೆ. ಪಿಂಗಲೆ ಕುಬ್ಜೆಯಾಗಿ ಈ ಕ್ಷೇತ್ರಕ್ಕೆ ಬಂದು ಗುಹೆಯಲ್ಲಿ ಹಲವು ವರ್ಷಗಳ ಕಾಲ ಕಠಿಣವಾದಂತಹ ತಪಸ್ಸನ್ನ ಮಾಡುತ್ತಾಳೆ. ಪಾರ್ವತಿ ಕೊಟ್ಟ ವರದಂತೆ ಅದೇ ಕ್ಷೇತ್ರದಲ್ಲಿ ಕುಬ್ಜ ನದಿಯಾಗಿ ಹರಿಯುತ್ತಾಳೆ. ಹಾಗೆ ಪ್ರತಿ ವರ್ಷ ಮಳೆಗಾಲದ ಸಮಯದಲ್ಲಿ ಕುಬ್ಜಾ ನದಿ ತುಂಬಿ ಹರಿದು ಶ್ರೀದೇವಿಯ ಗರ್ಭಗುಡಿಯ ಒಳಗೆ ಪ್ರವೇಶ ಮಾಡಿ ಶ್ರೀದೇವಿಯ ಪಾದವನ್ನ ಸ್ಪರ್ಶ ಮಾಡುತ್ತದೆ. ಇದೇ ಸಮಯದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಊರಿನವರು, ಗ್ರಾಮಸ್ಥರು ಸೇರಿಕೊಂಡು ದೇವಿಗೆ ವಿಶೇಷವಾದಂತಹ ಪೂಜೆ ಹಾಗೂ ಮಂಗಳಾರತಿಯನ್ನ ಮಾಡಿ ಲೋಕ ಕಲ್ಯಾಣಕ್ಕಾಗಿ ಪ್ರಾರ್ಥಿಸುತ್ತಾರೆ. ಶ್ರೀ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಈ ಕಥೆಯು ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಇರುವಂಥದ್ದು. ಹಾಗೆ ಬಹಳ ವಿಶೇಷವಾಗಿ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಾಲಯಕ್ಕೆ ಸಮೀಪದಲ್ಲಿ ಇರುವಂತಹ ಸುಪಾರ್ಶ್ವ ಗುಹೆಯ ಬಗ್ಗೆ ಸಾಕಷ್ಟು ಇತಿಹಾಸಗಳು ಕೂಡ ಇರುವಂಥದ್ದು. ಕೃತಾಯುಗದಲ್ಲಿ ರಾಜ ಸುಪಾರ್ಶ್ವ ತಪಸ್ಸು ಮಾಡಲು ಮತ್ತು ಮೋಕ್ಷವನ್ನ ಪಡೆಯಲು ಸೂಕ್ತವಾದಂತಹ ಸ್ಥಳವನ್ನ ಹುಡುಕುತ್ತಿದ್ದಾಗ ಅವನಿಗೆ ಈ ಗುಹೆ ಕಾಣಿಸುತ್ತದೆ. ತಪಸ್ಸಿಗೆ ಇದು ಸೂಕ್ತವೆಂದು ತಿಳಿದ ರಾಜನು ಇದೇ ಸ್ಥಳದಲ್ಲಿ ತಪಸ್ಸನ್ನ ಮಾಡುತ್ತಾನೆ. ಹಾಗಾಗಿ ಈ ಗುಹೆಗೆ ಸುಪಾರ್ಶ್ವ ಗುಹೆ ಎಂದು ಹೆಸರು ಬಂದಿದೆ. ಹಾಗೆ ರಾಜನು ತನ್ನ ತಪಸ್ಸಿಗೆ ಯಾವುದೇ ರೀತಿಯಾದಂತಹ ಅಡೆತಡೆಗಳು ಬರಬಾರದು ಎಂದು ಶಿವನನ್ನ ಪೂಜಿಸುತ್ತಾನೆ. ರಾಜನ ಪ್ರಾರ್ಥನೆಯಂತೆ ತಪಸ್ಸಿಗೆ ಯಾವುದೇ ರೀತಿಯಾದಂತಹ ವಿಘ್ನಗಳು ಬರದ ಹಾಗೆ ನೋಡಿಕೊಳ್ಳಲು ಭಗವಾನ್ ಶಿವನು ತನ್ನ ಗಣಗಳಾದ ಭೈರವನನ್ನ ಗುಹೆಯ ಪ್ರವೇಶ ದ್ವಾರದಲ್ಲಿ ಶಾಶ್ವತವಾಗಿ ನೆಲೆಸಲು ಹೇಳುತ್ತಾನೆ. ಇತಿಹಾಸಗಳ ಪ್ರಕಾರ ಬಹಳಷ್ಟು ಋಷಿಗಳು ಹಾಗೂ ಮಹಾತ್ಮರು, ಮಹಾರಾಜರು ಕೂಡ ಈ ಗುಹೆಯಲ್ಲಿ ತಪಸ್ಸು ಮಾಡಲು ಬಂದಿದ್ದಾರೆ ಮತ್ತು ಅವರಲ್ಲಿ ಒಬ್ಬರು ವರದಾಪುರದ ಶ್ರೀಧರ ಸ್ವಾಮೀಜಿ ಕೂಡ ಒಬ್ಬರಾಗಿದ್ದಾರೆ. ಈ ಗುಹೆಯ ಪ್ರವೇಶ ದ್ವಾರದಲ್ಲಿ ಇರುವಂತಹ ಭೈರವ ದೇವರನ್ನ ಪೂಜಿಸಲಾಗುತ್ತದೆ. ವೀಕ್ಷಕರೇ, ಹಾಗೆ ಈ ಗುಹೆಯ ಎಡಭಾಗದಲ್ಲಿ ಮೂರು ಪ್ರತ್ಯೇಕ ಲಿಂಗಗಳು ಇರುವಂಥದ್ದು. ಈ ಲಿಂಗಗಳನ್ನ ತ್ರಿಶಕ್ತಿ ಲಿಂಗ ಎಂದು ಕರೆಯಲಾಗುತ್ತದೆ. ಕಾಳಿ, ಲಕ್ಷ್ಮಿ, ಸರಸ್ವತಿ ಎಂದು ಕರೆಯಲಾಗುತ್ತದೆ.
ವೀಕ್ಷಕರೇ, ಈ ಗುಹೆಯ ಬಲಕ್ಕೆ ರಾಜ ಸುಪಾರ್ಶ್ವ, ಆದಿಶೇಷ ಮತ್ತು ಶ್ರೀಧರ ಸ್ವಾಮಿಗಳು ತಿಂಗಳು ಮತ್ತು ವರ್ಷಗಳ ಕಾಲ ತಪಸ್ಸು ಮಾಡಿದ ಸ್ಥಳವಾಗಿದೆ. ಗುಹೆಯ ಒಳಗೆ ಸ್ವಲ್ಪ ಕೆಳಗೆ ನಾಗತೀರ್ಥದ ಜನ್ಮ ಸ್ಥಳವನ್ನ ನೋಡಬಹುದು. ಇದು ಬಂಡೆಗಳ ನಡುವೆ ಹರಿಯುತ್ತದೆ ಮತ್ತು ಕಮಲಶಿಲೆ ದೇವಸ್ಥಾನದ ಬಳಿ ಕುಬ್ಜಾ ನದಿಯನ್ನ ಸೇರುತ್ತದೆ. ವೀಕ್ಷಕರೇ, ಹಾಗೆ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಾಲಯದ ಪ್ರಾಂಗಣದ ಒಳಗೆ ಒಂದು ನಾಗ ಸನ್ನಿಧಿಯನ್ನು ಕೂಡ ನೋಡಬಹುದು. ಈ ನಾಗ ಸನ್ನಿಧಿಗೂ ಕೂಡ ತನ್ನದೇ ಆದಂತಹ ಒಂದು ವಿಶೇಷವಾದ ಇತಿಹಾಸ ಹಾಗೂ ಪೌರಾಣಿಕ ಹಿನ್ನೆಲೆ ಇರುವಂಥದ್ದು. ಬಹಳ ಹಿಂದೆ ಗರುಡನಿಂದ ಸಾಯುವ ಭಯದಿಂದ ಆದಿಶೇಷನು ತನಗಿದ್ದ ಶಾಪದಿಂದ ಮುಕ್ತಿಯನ್ನ ಕೋರಿ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಿಯ ಬಳಿ ಬರುತ್ತಾನಂತೆ. ಆಗ ದೇವಿಯು ಆದಿಶೇಷನಿಗೆ ವಿಷ್ಣುವಿನ ಹಾಸಿಗೆ ಆಗುವಂತೆ ಹೇಳುತ್ತಾಳಂತೆ. ಹಾಗೆ ಇನ್ನುಳಿದ ನಾಗಗಳು ಕೂಡ ಗರುಡನಿಂದ ರಕ್ಷಣೆಯನ್ನ ಪಡೆಯಲು ದೇವಿಯನ್ನ ಬೇಡಿಕೊಳ್ಳುತ್ತದೆ ಎಂದು ಹೇಳಲಾಗಿದೆ. ಆಗ ದೇವಿ ಈ ನಾಗಗಳಿಗೆ ಸುಪಾರ್ಶ್ವ ಗುಹೆಯಲ್ಲಿ ಹೋಗಿ ಅಡಗಿಕೊಳ್ಳಿ, ಅಲ್ಲಿ ನೀವು ರಕ್ಷಣೆಯನ್ನ ಪಡೆಯಬಹುದು ಎಂದು ಹೇಳುತ್ತಾಳಂತೆ. ಹಾಗೆ ಸುಪಾರ್ಶ್ವ ಗುಹೆಯ ಬಳಿ ದೇವಿಯ ವಾಹನವಾದಂತಹ ಹುಲಿಯು ವಿಶ್ರಾಂತಿಯನ್ನ ಪಡೆಯಲು ಬರುತ್ತದೆ ಎಂದು ಹೇಳಲಾಗಿದೆ. ದೇವಿಯ ವಾಹನವಾದಂತಹ ಹುಲಿಯು ತನ್ನನ್ನ ಬೆಚ್ಚಗಾಗಿಸಿಕೊಳ್ಳಲು ಗುಹೆಯ ಬಳಿ ಬರುತ್ತದೆ. ಅದರಿಂದ ಗುಹೆಯ ಮುಂಭಾಗದಲ್ಲಿ ಬೆಂಕಿಯನ್ನ ಬೆಳಗಿಸುವುದು ಒಂದು ಪದ್ಧತಿ ಆಗಿದೆ. ಈ ಶ್ರೀ ಕ್ಷೇತ್ರದ ಪ್ರಾಂಗಣದ ಒಳಗೆ ಇನ್ನು ಅನೇಕ ದೇವರ ಸಾನ್ನಿಧ್ಯವೂ ಕೂಡ ಇರುವಂಥದ್ದು. ವಿಷ್ಣು ದೇವರ ಸಾನ್ನಿಧ್ಯ, ಈಶ್ವರ ದೇವರ ಸಾನ್ನಿಧ್ಯ, ವೀರಭದ್ರ ದೇವರ ಸಾನ್ನಿಧ್ಯ, ಹಾಗೆ ಮಹಾಗಣಪತಿ ಹಾಗೂ ಶ್ರೀ ನಾಗದೇವರ ಸಾನ್ನಿಧ್ಯ. ವೀಕ್ಷಕರೇ, ಹಾಗೆ ಶ್ರೀ ಕ್ಷೇತ್ರಕ್ಕೆ ಬರುವಂತಹ ಭಕ್ತರಿಗೆ ಇಲ್ಲಿ ನಿತ್ಯವೂ ಅನ್ನದಾನದ ವ್ಯವಸ್ಥೆಯು ಕೂಡ ಇರುವಂಥದ್ದು. ಶ್ರೀ ಕ್ಷೇತ್ರದಲ್ಲಿ ನಡೆಯುವಂತಹ ಅನ್ನದಾನದ ವಿಶೇಷವೇ ಬೇರೆ. ಇಲ್ಲೇ ಶ್ರೀ ಕ್ಷೇತ್ರಕ್ಕೆ ದೂರದಿಂದ ಬರುವಂತಹ ಭಕ್ತಾದಿಗಳಿಗೆ ವಸತಿ ವ್ಯವಸ್ಥೆ ಹಾಗೂ ಮೂಲಭೂತ ಸೌಕರ್ಯಗಳು ಕೂಡ ಇರುವಂಥದ್ದು. ಹಾಗೆ ಶ್ರೀ ಕ್ಷೇತ್ರದ ಪೂಜೆಯ ವಿವರವನ್ನ ನಾವು ನೋಡುವುದಾದರೆ, ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಿಗೆ ಇಲ್ಲಿ ವಿಜಯಾಗಮಕ್ಕೆ ಅನುಗುಣವಾಗಿ ಪೂಜೆ ಮಾಡಲಾಗುತ್ತದೆ. ಈ ವಿಧಾನದಲ್ಲಿ ಪೂಜೆಯನ್ನ ದಿನಕ್ಕೆ ಐದು ಬಾರಿ ಮಾಡಲಾಗುತ್ತದೆ. ಉಷಾಕಾಲ ಬೆಳಿಗ್ಗೆ ಆರು ಗಂಟೆಗೆ, ಪ್ರಾತಃ ಕಾಲ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ, ಮಧ್ಯಾಹ್ನ ಕಾಲ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ, ಸಂಧ್ಯಾಕಾಲ ಸಂಜೆ ಐದು ಮೂವತ್ತಕ್ಕೆ, ರಾತ್ರಿ ಕಾಲ ಎಂಟು ಗಂಟೆಗೆ. ಇವುಗಳೊಂದಿಗೆ ಇಲ್ಲಿ ತ್ರಿಕಾಲ ಬಲಿಯನ್ನು ಕೂಡ ನೆರವೇರಿಸಲಾಗುತ್ತದೆ. ತ್ರಿಕಾಲ ಬಲಿ ಎಂದರೆ ಪ್ರಾಣಿ ಬಲಿ ಅಲ್ಲ, ಬದಲಾಗಿ ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿಯಲ್ಲಿ ಒಳಗಿನ ಚತುರ್ಭುಜದ ಸುತ್ತಲೂ ಇರುವ ದೇವಿಯ ಅಷ್ಟದಿಕ್ಪಾಲಕರಿಗೆ ಅನ್ನವನ್ನ ಅರ್ಪಿಸುವ ವಿಧಾನವಾಗಿದೆ. ವೀಕ್ಷಕರೇ, ಹಾಗೆ ಕಮಲಶಿಲೆ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಾಲಯ ಇರುವಂಥದ್ದು ಉಡುಪಿ ಜಿಲ್ಲೆಯ ಕುಂದಾಪುರದಿಂದ ಕೇವಲ ಮೂವತ್ತ ಐದು ಕಿಲೋಮೀಟರ್ ದೂರದಲ್ಲಿ ಇದೆ. ವೀಕ್ಷಕರೇ, ಇದಿಷ್ಟು ಮಾಹಿತಿ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಾಲಯ ಶ್ರೀ ಕ್ಷೇತ್ರ ಕಮಲಶಿಲೆಯ ಬಗ್ಗೆ. Nithya Dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.